ಆ, ಇಲ್ಲೇನು ಹಿರಿಯರು ಕೂತಿರಲ್ಲ, ಎರಡೂ ಕಲಾವಿದರ ಪರವಾಗಿ ಎತ್ತರ ತಿಳ್ಕೊ, ಕಮಿಟಿಯವ್ರ ಪರವಾಗಿ ಎತ್ತರ ತಿಳ್ಕೊರಿ.
ಹೌದು.
ನಿಜವಾಗ್ಲೂ ವಯಸ್ಕರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಿನಂತಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಸಂಜೆ ಆದ ಕೂಡಲೇ ಯಾರನ್ನೂ ಕೂಡ ಹೊರಗೆ ಬಿಡಬೇಡಿ.
ಹಾಂ ಹಾಂ
ಯಾಕಂತ ಕೇಳ್ರಿ, ಈ ಇನ್ನ ಥಂಡಿ ವಾತಾವರಣ ಭಾಳಷ್ಟು ಜೋಡದ, ಸ್ವಲ್ಪ ಒಂದು ಲಕ್ವ ಹೊಡಿಯುವಂಥ ವ್ಯವಸ್ಥೆ ಇರ್ತದ, ರಕ್ತ ತೆಳುವಾಗಿರ್ತದ.
ಹೌದು.
ನಿಜವಾಗ್ಲೂ ನಿಮ್ಮ ಮನೆ ಮಗ ಅಂತ ತಿಳ್ಕೊರಿ. ಮುಂಜಾನೆ ಏಯ್ ತಮ್ಮ ಮನೆ ಮಗ ಅಂತ ತಿಳ್ಕೊರಿ, ಮುಂಜಾನೆ ಎದ್ದ ಕೂಡಲೇ ತಾವು ಕೂಡ ಬೆಚ್ಚಗಾಗುವಂಥ ಒಂದು ವ್ಯವಸ್ಥೆ ಒಳಗೆ ಸಂಜೆಕಾದ್ರೂ ಕೂಡ ಆದಷ್ಟು ಮನೆಯೊಳಗಿರುವಂಥ ಒಂದು ವ್ಯವಸ್ಥೆ ಮಾಡ್ರಿ. ಯಾಕಂತ ಕೇಳ್ರಿ, ಹಿರಿಯರಿಗೆ ಭಾಳಷ್ಟು ಅದು ರಕ್ತ ತೆಳುವಾಗಿರ್ತದೆ.
ಹೌದು.
ದಯವಿಟ್ಟು ಈ ಮಾತನ್ನು ತಾವು ಪಾಲಿಸ್ಬೇಕಂತ ತಮ್ಮಲ್ಲಿ ಒಂದು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನ ಆತ್ಮೀಯ ಬಂಧುಗಳು ತಮ್ಮಲ್ಲಿ ಒಂದು ವಿನಂತಿ ಕೇಳ್ಕೊತಾ ಇದ್ದೀನಿ.
ಓಕೆ,
ಅದಕ್ಕೆ ಅವ್ರು ಏನು ಸರ್ ಕೇಳ್ಯಾರಲ್ಲ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರಿಗೆ ನಮ್ಮ ಸರ್ ದಯವಿಟ್ಟು ಅವರ ವೇದಿಕೆ ಮೇಲೆ ಬಂದು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಅದ. ಗುರುಜಿ ಅವ್ರು ದಯವಿಟ್ಟು ನಿಮಗೆ ಬರೇನಾತಾರ, ಸ್ವಲ್ಪ ಬಂದು ಅದಟ್ಟು ಉತ್ತರ
ಬರ್ರಿ ಗುರುಜಿ ಅವ್ರು, ನಿಮ್ಮ ಪ್ರಶ್ನೆಗೆ ನೀವು ಉತ್ತರ ಹೇಳ್ರಿ.
ಹೇಳ್ಬಿಡಿ ಬರ್ರಿ.
ಬರ್ರಿ ಗುರುಗಳು,
ಇಲ್ಲಿ ನೀ ಇನ್ನು ನಿಮ್ಗೆ ಕೊಡಂಗಿಲ್ಲ, ಇನ್ನ ಪಾಳೆ ನಮಗೆ ಇನ್ನ ಪದ ಉಳಿತಾವ್ರಿ. ಹಾಂ.
ಅವ್ರಿಗೆ ಹೇಳಿ ಮಂಗಳಾರತಿ.
ಆ ಬೀರಪ್ಪಂದ ಕಲ್ಲು ಏನು ಬಡ್ದಿದ್ದಾರೆ ಸರ್, ಆ ಕಲ್ಲದ ಮೂರ್ದ ಗುಡಿ ಆಗ್ಯಾವ, ಅವು ಎಲ್ಲಿದಾವ ಅನ್ನೋದು ಈ ಭಂಡಾರದ ಪದ್ಯ ಕೇಳ್ಬೇಕಂತ ಭಾಳ ಮಂದಿಗೆ ಆತುರ ಆಗೈತೆ ಸರ್. ಯಾಕಂತ ಕೇಳಿದ್ರೆ ಇದು ಭಂಡಾರ ಪದ ವಿಶೇಷವಾಗಿ ಎಷ್ಟು ಅಂತ ಕೇಳಿದ್ರೆ ಸುಮಾರು ಲಕ್ಷ ಗಂಟ್ಲೆ ವಿಡಿಯೋ ಯೂಟ್ಯೂಬ್ ಓಡಿರ್ತಕ್ಕಂಥದ್ದು. ಅದು ಫಸ್ಟ್ ಮೊದಲಿಗೆ ಪದ ಯಾವ್ದು ಕೇಳ ಅಕ್ಷತರ ಮುತ್ತೂರನ್ನ ಬೆಳಕಿಗೆ ತಂದಿದ್ದ ಪದ ಯಾವ್ದಾರ ಭಂಡಾರ ಪದ ಸರ್. ಆ ಭಂಡಾರ ಪದ ಬರೆದಿರ್ತಕ್ಕಂಥ ನಮ್ಮ ತೊದಲಬಾಗಿ ಮಾಳುಗ ಮೊದಲು ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಈ ಭಂಡಾರ ಪದದಿಂದ ಇಡೀ ಕರ್ನಾಟಕ ಮಹಾರಾಷ್ಟ್ರದಾಗ ಅಷ್ಟತ್ತಲ್ಲ, ಪ್ರತಿಯೊಂದು ಜಾತ್ರೆ ಬರಲಿ ಕೇತ್ರೆ ಬರಲಿ, ಎಲ್ಲ ಎಲ್ಲ ಟ್ಯಾಕ್ಟರ್ದಾಗ ಹಿಡಿದ ಎಲ್ಲ ಮೊಬೈಲ್ದಾಗ ಎಲ್ಲಾರು ಹಾಡ ಕೇಳೋದಷ್ಟ, ಭಂಡಾರದ ಹಾಡ ಕೇಳೋದಷ್ಟ. ಭಂಡಾರದ ಮೈಮೇನ ನಾಡಿನ ತುಂಬೆಲ್ಲ ನಿನ್ನ ಹಾಡಿನ ಮುಖಾಂತರ ಪಸರಿಸಿದಿ, ನಿನಗೆ ಅನಂತ ಕೋಟಿ ನಮಸ್ಕಾರಗಳು. ಆ ಪದ್ಯ ಮುಗಿದ ನಂತರ ನಾನು ಭಂಡಾರ ಬದಲು ಮತ್ತೆ ಮಾತಾಡ್ತಾ ಇದ್ದೇನೆ ಸರ್. ಈ ಪದ್ಯವನ್ನು ದಯಮಾಡಿ ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.